ಒಂದು ಕೋಟಿ ಎಂಬತ್ತೆಂಟು ಲಕ್ಷ ರೂಪಾಯಿ ದಂಡ ವಸೂಲಿ ಮಾಡದ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಗುರುರಾಜ್ ನಾಗಲಾಪುರ ಒತ್ತಾಯ.
ಕಂಪ್ನಿ ಅಲ್ಲ, ಸಿಸ್ಟರ್ ಕಂಪ್ನಿ ಅಂತ ಹೇಳ್ತಾರಲ್ಲ, ಒಂದು ದೊಡ್ಡ ಕಂಪ್ನಿ ಇತ್ತಂದ್ರೆ ಅದ್ರ ಜೊತೆಗೆ ಒಂದು ಎರಡು ಮೂರು ಟೈಅಪ್ ಇರ್ತಾವಲ್ಲ, ಆ ಅದಕ್ಕೆ
ಕ್ವಾರಿಯಿಂದ ಯಾರಾದ್ರು ರಾಜಕಾರಣಿಗಳಿದ್ದಾರಾ?
ವಾರಿಂದ ರಾಜಕಾರಣಿ ಯಾರು ನಾವು ನಮ್ಗೆ ಗೊತ್ತಿಲ್ಲ, ಇಲ್ಲ ನಮ್ಗೆ.
ಮಾನ್ವಿ ತಾಲೂಕಿನ ನೀರಮಾನ್ವಿ ಗ್ರಾಮದಲ್ಲಿನ ಅಕ್ರಮ ಕಲ್ಲು ಗಣಿಗಾರಿಕೆ ವಿರುದ್ಧ ದಂಡ ವಸೂಲಿ ಮಾಡುವಲ್ಲಿ ವಿಫಲವಾಗಿರುವ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಸಾಮಾಜಿಕ ಕಾರ್ಯಕರ್ತ ಗುರುರಾಜ್ ಎನ್ ನಾಗಲಾಪುರ ಒತ್ತಾಯಿಸಿದರು. ಪತ್ರಿಕಾ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಯಚೂರಿನಿಂದ ಸಿಂಧನೂರವರೆಗೆ ನಡೆಯುತ್ತಿರುವ ಚತುಷ್ಪಥ ರಸ್ತೆ ಕಾಮಗಾರಿಗೆ ಬೇಕಾದ ಜಲ್ಲಿ ಕಲ್ಲುಗಳನ್ನು ತಾಲೂಕಿನ ನೀರಮಾನ್ವಿ ಗ್ರಾಮದ ವ್ಯಾಪ್ತಿಯಲ್ಲಿ ಕೃಷಿ ಜಮೀನಿನಲ್ಲಿ ನಿಯಮಗಳಿಗೆ ವಿರುದ್ಧವಾಗಿ ಸುಚಿತಾ ಮಿಲೇನಿಯಂ ಪ್ರಾಜೆಕ್ಟ್ ಕ್ರಷರ್ ಘಟಕವು ನಿಯಮಗಳನ್ನು ಉಲ್ಲಂಘಿಸಿ ಅಕ್ರಮ ಗಣಿಗಾರಿಕೆಯಲ್ಲಿ ತೊಡಗಿರುವ ಬಗ್ಗೆ ಹಿರಿಯ ಭೂ ವಿಜ್ಞಾನ ಇಲಾಖೆಯ ಅಧಿಕಾರಿಗಳಿಗೆ ದೂರು ನೀಡಲಾಗಿತ್ತು. ದೂರಿನ ಆಧಾರದ ಮೇಲೆ ಅಧಿಕಾರಿಗಳು ಪರಿಶೀಲನೆ ನಡೆಸಿದ ನಂತರ ಸರ್ಕಾರ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯ ಮೂಲಕ ಒಂದು ಕೋಟಿ ಎಂಬತ್ತೆಂಟು ಲಕ್ಷ ರೂಪಾಯಿ ದಂಡ ವಿಧಿಸಿ ನಿಯಮ ಉಲ್ಲಂಘಿಸಿದ ಕಲ್ಲು ಗಣಿಗಾರಿಕೆ ಘಟಕದಿಂದ ದಂಡ ವಸೂಲಿ ಮಾಡುವಂತೆ ಜಿಲ್ಲೆಯ ಹಿರಿಯ ಭೂ ವಿಜ್ಞಾನಿ ಅಧಿಕಾರಿ ಮುತ್ತಪ್ಪ ಸೇರಿದಂತೆ ಇತರೆ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಲಾಗಿತ್ತು. ಆದರೆ ಈ ಅಧಿಕಾರಿಗಳು ಕೇವಲ ಮೂವತ್ತೆರಡು ಲಕ್ಷ ರೂಪಾಯಿ ಮಾತ್ರ ದಂಡ ವಸೂಲಿ ಮಾಡಿದ್ದು, ಉಳಿದ ದಂಡವನ್ನ ವಸೂಲಿ ಮಾಡುವಲ್ಲಿ ವಿಫಲರಾಗಿದ್ದಾರೆ. ಇದರಿಂದ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ದಂಡದ ಆದಾಯ ನಷ್ಟ ಉಂಟಾಗಿದೆ. ದಂಡ ಆದಾಯ ನಷ್ಟ ಉಂಟು ಮಾಡಲು ಕಾರಣೀಕರ್ತರಾದ ಗಣಿ ಅಧಿಕಾರಿಗಳಾದ ಮುತ್ತಪ್ಪ, ಗೋಪಿಕೃಷ್ಣ ಇವರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ರಾಯಚೂರಿನಿಂದ ವರ್ಗಾವಣೆ ಮಾಡಬೇಕು ಎಂದು ಗುರುರಾಜ್ ಒತ್ತಾಯಿಸಿದ್ದಾರೆ. ದಂಡ ಪಾವತಿ ಆಗುವವರೆಗೂ ಕಲ್ಲು ಗಣಿಗಾರಿಕೆ ಕ್ರಷರ್ ಘಟಕ ನಿಲ್ಲಿಸಬೇಕು. ಪರಿಸರ ಇಲಾಖೆಯ ನಿಯಮಗಳನ್ನ ಹಾಗೂ ಆದೇಶಗಳ ಉಲ್ಲಂಘಿಸಿ ನಡೆಸುತ್ತಿರುವ ಗಣಿಗಾರಿಕೆ ನಿಲ್ಲಿಸಿ ಮೊಕದ್ದಮೆ ದಾಖಲಿಸಬೇಕು. ತಾಲೂಕಿನಲ್ಲಿ ಕಲ್ಲು ಗಣಿಗಾರಿಕೆಯ ರಾಯಲ್ಟಿ ಪಾವತಿ ಮಾಡದೆ ವಿವಿಧ ಕಾಮಗಾರಿಗಳಿಗೆ ಜಲ್ಲಿ ಕಲ್ಲು ಬಳಸುವ ಮತ್ತು ಪುಡಿ ಮಾಡುವ ಘಟಕಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಅವರು ಹೊಲದಲ್ಲಿ ಹೊಲ ಸ್ವಚ್ಛ ಮಾಡ್ತೀವಿ, ಅದು ಅದ್ರಾಗ ಏನು ಕಲ್ಲು ಬರ್ತದ ಅದನ್ನು ನಾವು ರಸ್ತೆಗೆ ತಗೊಂಡು ರಾಯಲ್ಟಿ ಕಟ್ತೀವಿ ಅಂತ ಹೇಳಿದರು. ಅವಾಗ ನಮ್ಮ ಗಮನಕ್ಕೆ ಬಂದಿತ್ತು, ಅದು ಅಲ್ಲಿ ಗಣಿಗಾರಿಕೆ ಮಾಡೋಕ್ಕೆ ಅವಕಾಶ ಇರಲ್ಲ, ರಸ್ತೆ ಅಭಿವೃದ್ಧಿ ಮಾತ್ರ, ಇದೇನದು ಹೊಲ ಅಭಿವೃದ್ಧಿ ಮಾಡ್ಕೊಳಕ್ಕೆ ಅಷ್ಟೇ ಅದು ಪರ್ಮಿಷನ್ ಕೊಟ್ಟಿರೋದು. ಅವಾಗ ನಾವು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ದೂರು ಕೊಡ್ತೀವಿ ಹೆಚ್ಚುವರಿ ನಿರ್ದೇಶಕರು ಬಳ್ಳಾರಿಗೆ. ಅವಾಗ ಅವ್ರು ಏನು ಮಾಡ್ತಾರೆ, ಬಂದು ರಾಯಚೂರು ಜಿಲ್ಲೆಯ ಒಂದು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರ ಜೊತೆಗೆ ಒಂದು ಜಂಟಿ ಸ್ಥಳ ಪರಿಶೀಲನೆ ಮಾಡ್ತಾರೆ. ಮಾಡಿದ ನಂತರ ಅವರು ಏನು ತಪ್ಪು ಮಾಡಿದ್ದಾರೆ ಅನ್ನೋದು ಮತ್ತೆ ಡ್ರೋನ್ ಸರ್ವೆನೂ ಮಾಡಿಸ್ತಾರೆ. ಡ್ರೋನ್ ಸರ್ವೆ ಮಾಡಿಸಿದ ಮೇಲೆ ಅವ್ರು ಅವ್ರಿಗೆ ಏನು ಪರವಾನಗಿ ಕೊಟ್ಟಿದ್ರು ಅದನ್ನು ಉಲ್ಲಂಘನೆ ಮಾಡಿ ಆ, ಎಷ್ಟು ಒಂದು ಎಂಬತ್ತು ನಾಲ್ಕು ಸಾವಿರ ಟನ್ ಮೆಟ್ರಿಕ್ ಟನ್ ಅಷ್ಟು ಒಂದು ಕಲ್ಲು ಹೊಡೆದಿರೋಷ್ಟು ಗೊತ್ತಾಗ್ತದೆ. ಅವಾಗ ಅವರು ಒಂದು ಅದಕ್ಕೆ ಒಂದು ದಂಡ ವಿಧಿಸ್ತಾರೆ. ದಂಡ ವಿಧಿಸಿದ ಮೇಲೆ ಕಂಪ್ನಿಯವ್ರು ಏನು ಮಾಡ್ತಾರ, ಇಲ್ಲ ನಾವಿಷ್ಟು ಹೊಡೆದಿಲ್ಲ, ನಾವು ಮೊರಂ ತೆಗ್ದೀವಿ ಅಂತ ಜಿಲ್ಲಾಧಿಕಾರಿಗಳು ಲೆಟರ್ ಕೊಡ್ತಾರೆ ಕಂಪ್ನಿಯವರು. ಆ ಜಿಲ್ಲಾಧಿಕಾರಿಗಳು ಅವಾಗ ಏನು ಮಾಡ್ತಾರ, ಆ, ಒಂದು ಎ ಸಿ ಅವರ ಜೊತೆ ಒಂದು ತಂಡ ರಚನೆ ಮಾಡ್ತಾರೆ. ಆ ತಂಡದಲ್ಲಿ ಎ ಡಬ್ಲ್ಯೂ ಇರ್ತಾರೆ, ಪಿ ಡಬ್ಲ್ಯೂ ಡಿ ಅವರು, ಮತ್ತು ಫಾರೆಸ್ಟ್ ಆಫೀಸರು, ಮತ್ತು ಸರ್ವೆ ಡಿಪಾರ್ಟ್ಮೆಂಟು, ಮತ್ತು ಎಲ್ಲರೂ ಒಂದು ಐದು ಜನ ಇರ್ತಾರೆ. ಆ ತಂಡ ವರದಿ ಕೊಡ್ತದ. ಅವರು ಇಲ್ಲ ಇಷ್ಟು ಹೊಡೆದಿದ್ದಾರೆ, ಐವತ್ತು ಸಾವಿರ ಕ್ಯೂಬಿಕ್ ಮೀಟ್ರ್ ಅಷ್ಟು ಹೊಡೆದಿದ್ದಾರೆ ಅಂತ ಒಂದು ವರದಿ ಕೊಡ್ತಾರೆ. ಆ ವರದಿ ಪ್ರಕಾರ ಒಂದು ಕೋಟಿ ಎಂಬತ್ತೆಂಟು ಲಕ್ಷ ದಂಡ ಅವ್ರಿಗೆ ಕಂಪ್ನಿಗೆ ಕೊಡ್ತಾರೆ. ಅವಾಗ ಕೊಟ್ಟಾಗ ಅವರು ಇವತ್ತಿಗೂ ಪಾವತಿ ಮಾಡೋದು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ದಂಡ ಆಗಿರೋದು ಒಂದು ಕೋಟಿ ಎಂಬತ್ತೆಂಟು ಲಕ್ಷ, ಆದರೆ ಪಾವತಿ ಮಾಡಿರೋದು ಕೇವಲ ಮೂವತ್ತೆರಡು ಲಕ್ಷ. ನಾವು ಕೇಳ್ತೀವಿ, ಈ ದಂಡ ಹಾಕಿದಾರಲ್ಲ, ಮತ್ತೆ ಅವರಿಗೆ ನೀವು ಇವತ್ತಿಗೂ ನೀವು ಮೂವತ್ತೆರಡು ಲಕ್ಷ ಅಷ್ಟೇ ಕಟ್ಸ್ಕೊಂಡ್ರಿ. ನಮ್ಮ ಒತ್ತಾಯದಕ್ಕ ಅಲ್ಲಿದವ್ರು ಕಟ್ತಿದ್ದಿಲ್ಲ ಕಟ್ತಿದ್ದಿಲ್ಲ ಅವ್ರು. ನಾವು ಒತ್ತಾಯ ಮಾಡೋದಕ್ಕ ಅದು ದಂಡ ಹೆಂಗಾಗ್ತಂದ್ರೆ ಒನ್ ಇಷ್ಟು ಫೈವ್ ಹಾಕ್ತಾರ. ಒಂದಿತ್ತಂದ್ರೆ ಐದು ಪಟ್ಟು ದಂಡ ವಿಧಿಸ್ತಾರ. ಅದಕ್ಕೆ ಬರೀ ಒಂದೇ ಪಟ್ಟು ಕಟ್ಟು, ಉಳಿದಿದ್ದಕ್ಕೆ ನಾವು ಕೋರ್ಟಿಗೆ ಹೋಗಿದ್ದೀವಿ ಅಂತಾರೆ. ಕೋರ್ಟ್ ಎಲ್ಲಿನೂ ಡೈರೆಕ್ಷನ್ ಕೊಟ್ಟಿಲ್ಲ ಇವರಿಗೆ ಈ ದಂಡನ ಪಾವತಿ ಮಾಡ್ಕೋಬೇಡ್ರಿ ಅಂತ. ಆ ಒಂದು ನೆಪ ಇಟ್ಕೊಂಡು ಇವತ್ತಿಗೂ ಆ ದಂಡ ಕಟ್ಸ್ಕೊಂಡಿಲ್ಲ. ಅದಾದ ನಂತರ ಈ ಈ- ಈ ಕೇಸ್ ಇಲ್ಲಿಗೆ ಮುಗಿತದ. ಅದು ತ್ರೀ ಎದಲ್ಲಿ ಏನು ಕೊಟ್ಟಿರೋಂಥದ್ದು. ಆಮೇಲೆ ರೂಲ್ ತರ್ಟಿ ಟೂನಲ್ಲಿ ಅವ್ರಿಗೊಂದು ಐದು ಎಕರೆ ನೀರ್ಮಾನ್ವಿ ಗ್ರಾಮದಲ್ಲಿ ಮತ್ತೆ ಏನು ತ್ರೀ ಎದಲ್ಲಿ ಕೊಟ್ಟಿರ್ತಾರೆ, ಅದೇ ಸರ್ವೆ ನಂಬರ್ಗೆ ರೂಲ್ ತರ್ಟಿ ಟೂನಲ್ಲಿ ಐದು ಎಕರೆ ಲೀಸಿಗೆ ಕೊಡ್ತಾರೆ. ಅಲ್ಲಿ ಅದ್ರ ಪ್ರಕಾರ ಅಂದ್ರೆ ನಿಮ್ಗೆ ಕೊಟ್ಟಿದ್ರೆ ನೋಡ್ಕೊಳ್ರಿ, ಇ ಸಿ ಅಂತ ಒಂದಿದೆ, ಇಂಗ್ಲೀಷ್ನಲ್ಲಿ ಇದೆ, ಒಂದು ಇದು ಫೈಂಡ್ ಔಟ್ ಮಾಡಿದ್ದು ನೋಡಿದ್ದೆ. ಐದು ಎಕರೆ ಲೀಸ್ ಆಗ್ತದೆ. ಐದು ಎಕರೆ ಲೀಸ್ ಆದ್ರೆ ಐದು ಎಕರೆ ಹೊಡಿಬೇಕಂತಲ್ಲ, ಮೂರು ಎಕರೆ ಹತ್ತೊಂಬತ್ತು ಗುಂಟೆ ಮಾತ್ರ ಹೊಡಿಬೇಕು. ಅವರು ಉಳಿದಿದ್ದನ್ನ ಸೇಫ್ಟಿ ಝೋನ್ ಅಂತ, ಬಫರ್ ಝೋನ್ ಅಂತ ಬಿಡಬೇಕು. ಅವರು ಅದೆಲ್ಲ ಸೇರಿಸಿ ಒಟ್ಟು ಒಂದು ಏಳು ಎಕರೆ ಗಣಿಗಾರಿಕೆ, ದೊಡ್ಡ ಮಟ್ಟದ ಗಣಿಗಾರಿಕೆ ಮಾಡಿದಾರೆ. ಅದರಲ್ಲಿ ಹತ್ತು ಲಕ್ಷ ಟನ್ನಷ್ಟು, ಆ, ಏನು ಹತ್ತರಿಂದ ಹದಿನೈದು ಲಕ್ಷ ಟನ್ನಷ್ಟು ಅಲ್ಲಿ ಜಲ್ಲಿ ಆಯ್ತು, ಕಂಕರ್ ಆಯ್ತು, ಸಪ್ಲೈ ಮಾಡಿದಾರೆ. ಬಟ್ ಸರ್ಕಾರಕ್ಕೆ ಮಾತ್ರ ಮೂರುವರೆ ಲಕ್ಷ ಟನ್ ಮಾತ್ರ ಇದು ರಾಯಲ್ಟಿ ಪಾವತಿ ಮಾಡಿದ್ದಾರೆ. ಇದರದ ಕುರಿತು ನಾವು ಮಾನ್ಯ ಹೆಚ್ಚುವರಿ ನಿರ್ದೇಶಕರು ಅವರಿಗೆ ಇಪ್ಪತ್ತಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಹೋಗಿ ನಾವು ನೇರವಾಗಿ ಭೇಟಿಯಾಗಿ ಒಂದು ಪತ್ರ ಕೊಡ್ತೀನಿ, ಮೊದಲನೇ ದಂಡ ಕಟ್ಟಿಲ್ಲ, ಮತ್ತೆ ನೀವು ಲೀಸ್ ಮಾಡಿ ಕೊಟ್ಟಿರಿ, ಮತ್ತೆ ಅವ್ರು ಇಷ್ಟು ಅವ್ಯವಹಾರ ಮಾಡಕತ್ತಾರ ಈ ತರ ಅಂತ. ಅವಾಗ ಅವ್ರು ಏನ್ ಮಾಡ್ತಾರ, ಮತ್ತೆ ಜಂಟಿ ಸ್ಥಳ ಪರಿಶೀಲನೆ ಮಾಡ್ತಾರ. ಮಾಡಿದ್ಮೇಲೆ ಆ ವರದಿ ಕೊಡಬೇಕು. ಇವತ್ತಿಗೂ ವರದಿ ಕೊಟ್ಟಿಲ್ಲ. ಮೂರು ತಿಂಗಳಾಯ್ತು, ಸಣ್ಣ ಸಣ್ಣ ಮೂರು ತಿಂಗಳಾಯ್ತು, ಇವತ್ತಿಗೂ ಆ ವರದಿ ಕೊಟ್ಟಿಲ್ಲ. ಈ ಎಲ್ಲ ಅಧಿಕಾರಿಗಳು ಇವರಿಗೆ ಈ ಕಂಪ್ನಿಗೆ ಸಪೋರ್ಟ್ ಮಾಡೋದ್ರಿಂದ ಈ ಕಂಪ್ನಿ ಅದು ಇಷ್ಟು ದೊಡ್ಡ ಮಟ್ಟದ ಒಂದು ದೊಡ್ಡ ಗಣಿಗಾರಿಕೆ ಆಗ್ಯದ. ಇದಕ್ಕೆ ಒಂದು rule K M M C R rule forty two ಏನು ಹೇಳ್ತದೆ ಅಂತ ಹೇಳಿದ್ರೆ, ನಮ್ಮ ರಾಯಚೂರಿನ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರಿಗೆ ಎಲ್ಲಿ ಒಂದು ಅಕ್ರಮ ಗಣಿಗಾರಿಕೆ ಮಾಡ್ತಾರೋ ಅವ್ರ ಮೇಲೆ ಎಫ್ I R ಮಾಡುವಂಥದ್ದು ಆ, ಒಂದು ಅಧಿಕಾರ ಇದೆ, ಮತ್ತೆ ದಂಡ ವಿಧಿಸುವಂಥದ್ದು ಮತ್ತೆ ವಸೂಲಿ ಮಾಡುವಂಥದ್ದು. ಆ ಹಳೆ ದಂಡನೂ ವಸೂಲಿ ಮಾಡಿಲ್ಲ, ಮತ್ತೆ ಈಗ ಇಷ್ಟು ದೊಡ್ಡ ಮಟ್ಟದ ಗಣಿಗಾರಿಕೆ ಮಾಡಿದ್ರೂ ಕೂಡ ಅವ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ. ಎಫ್ I R ಕೂಡಲೇ ಮಾಡಬೇಕು ಅಂತ, ಮತ್ತೆ ಹಳೆ ದಂಡನ ಪಾವತಿಸಿಕೊಳ್ಳುವವರೆಗೂ ಆ ಒಂದು ಕ್ರಷರ್ ಘಟಕವನ್ನು ಸ್ಥಗಿತಗೊಳಿಸ್ಬೇಕಂತ ಈ ಪತ್ರಿಕೆ.
ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ದಲಿತ ಮುಖಂಡರಾದ ಹನುಮಂತ ಸಿಕಲ್, ಸಂಗನಬಸವ ಹಿರೇದಿನ್ನಿ, ರೇಣುಕಾರಾಜ್, ಈರಣ್ಣ ನಾಯ್ಕ, ಬಾಷಾ ಚಿಕಲಪರ್ವಿ ಮುಂತಾದವರು ಉಪಸ್ಥಿತರಿದ್ದರು.